ಇದು ಸೌತ್ ಮೌಂಟೇನಾ?
Twenty five.
Twenty five. ಓ, ಇಲ್ಲಿ ಕರ್ವ್ಸ್ ಇದೆ ಅಂತನಾ?
ಹ್ಮ್
ಇದು ಸೌತ್ ಮೌಂಟೇನಾ ಅಥವಾ ಡಾಬಿನ್ಸ್ ಲುಕ್ಔಟ್ ಡೇನಾ ಇದು?
ಮಿರರ್ ಕಾಣಿಸಲ್ಲ
ಒಂದು ತಾಚಿ ಆಗಿದೆ, ಎರಡನೇ ತಾಚಿ ಆಗಿದೆ, ಮೂರನೇ ದಿನ ಕೊಯ್ಯ ಕೊಯ್ಯ ಅಂತ ಇದೆ.
ನೋಡ್ಕೊ, ಮುಂದೆ ರೋಡ್ ಚೆನ್ನಾಗಿದೆ.
ರೆಕಾರ್ಡ್ ಮಾಡ್ಕೋತೀನಿ ಬಿಡಿ ಪೂರ್ತಿ. ಹಂಪಿದೆ.
ಫೈವ್ ಪಾಯಿಂಟ್ ಏಟ್ ಮೈಲ್ಸ್ ಇದೆ ನೋಡಿ.
ಓಕೆ, ಇಲ್ಲಿ ಹಾರ್ಸಸ್.
ವಾವ್, ಸ್ಕಾರ್ಪಿಯನ್ ಗಲ್ಚ್ ಅಂತೆ. ಇಲ್ಲ ನೋಡ್ಬೋದು ಬೇಕಾದ್ರೆ ಅಲ್ಲಿ ನಿಲ್ಸಿ ಗಾಡಿನ.
ಓಕೆ, ಮುಂದೆ ಯಾವುದೋ ಚೆಕ್ ಪೋಸ್ಟ್ ತರ ಕಾಣಿಸ್ತಾ ಇದೆ. ಅಲ್ಲಿ ಯಾರೋ ಬೆಟ್ಟದ ಹತ್ರ ಮನೆ ಮಾಡ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಕ್ಯಾಕ್ಟಸ್. ವಾವ್, ಎಷ್ಟು ಮೌಂಟೇನ್ಸ್ ಇದಾವೆ. ಮನೆ ಹೆಂಗ್ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಕಲ್ಲಲ್ಲೇ ಅಲ್ಲ.
ಹ್ಮ್ ನಮ್ಮ ಮುತ್ಸಂದ್ರದ ಮನೆ ಹಿಂಗೆ ಇರೋದು.
Authorised vehicles only, staff only parking. Okay, service road, city vehicles only.
ಅಮ್ಮ ಅಮ್ಮ, ಆಮೇಲೆ ಸಂಜೆ ಬೀಚ್ಗೆ ಹೋಗೋಣ.
ಹಾಂ, ಹ್ಞೂ, ಬೀಚು ಆಯ್ತು ಚಿನ್ನಿ.
ಹಾ,
ಎಲ್ಲಿದೆ ಚಿನ್ನಿ ಬೀಚ್ ಇಲ್ಲಿ?
ಬೀಚೇ ಇಲ್ಲ ಮಗಳೇ ಈ ಊರಲ್ಲಿ.
ಗ್ರಾಂಡ್ ಗ್ರಾಂಡ್ಪ ಅವಾಗ್ಲೇ ಹೋಗಿದ್ರಲ್ವಾ ಬೀಚ್ಗೆ?
ಓಹೋ ಹೋ, ಓಕೆ ಓಕೆ, ಆ ತರ ಬೀಚಾ?
ಹಾಂ,
ಅದು ದೂರ ಮಗಳೇ, ಇವ್ರು ಬೀಚ್ಗೆ ಹೋಗಿಲ್ವಾ?
ಇಲ್ಲ,
ಸಂಜೆ ಹೋಗೋಣ.
ಹತ್ರ ಇರೋದೇ ಬೀಚು ಸ್ಯಾಂಡಿಯಾಗೋ.
ಅಷ್ಟು ದೂರ ಹೋಗ್ಬೇಕಾ?
ಹ್ಮ್ ಅವಾಗ್ಲೇ ಮ್ಯಾಪ್ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯಾ ನೀನು, ಇಲ್ಲಾಂದ್ರೆ ಸ್ಟ್ರೈಟ್ ಹೋಗ್ತಾ ಇದ್ದೆ ನಾನು.
ಅಷ್ಟು ದೊಡ್ಡ ಮೌಂಟೇನು.
ನಮ್ಮ ಇಂಡಿಯಾಲಾಗಿದ್ದಿದ್ರೆ ಈ ಕರ್ವಲೆಲ್ಲ ಅದನ್ನು ಆನಂದ್ ಮಾಡಬೇಕಿತ್ತು.
ಫುಲ್ಲು ಹುಷಾರಾಗಿ ಹೋಗಿ ಅಂತ ಹೇಳ್ತಾರೆ, because ಇವ್ರು ಇರ್ತಾರಂತ ಸೈಕಲ್ ಓಡಿಸೋರು.
ಯಾರು? ಹಾಂ ಹಾಂ
ವೀಕೆಂಡ್ಸ್ ಬಂದರೆ ಪಾರ್ಕಿಂಗ್ ಸಿಗಲ್ವಂತೆ.
ಹಾಂ, ಯಾರೋ ಎಲ್ಲಿ ಕೂತಿದ್ದಾರೆ ಕಾರಲ್ಲಿ.
ಹಾಂ, ಚೆನ್ನಾಗಿದಲ್ವ ನೋಡು, ಏನು ಸಗದಾಗಿದೆ.
ಹ್ಞೂ, ಪಾಯಿಂಟ್ ವ್ಯೂ ಪಾಯಿಂಟ್ ಚೆನ್ನಾಗಿದೆ.
ಎಷ್ಟು ಕಾನ್ಫಿಡೆನ್ಸ್ ನೋಡಿ ಇಲ್ಲಿ, ಯಾರು ಏನು ಮಾಡಲ್ಲ, ಯಾರು ಏನು ಕೇಳಲ್ಲ ಅಂತ ಆರಾಮಾಗಿ ಬಂದಿರ್ತಾರೆ.
ಹ್ಞೂ ಹೌದು,
ಇಂಡಿಯಾಲ ಆದರೆ ಅಯ್ಯೋ ಇಲ್ಲಿ ಬರೋಕ್ಕೆ ಭಯ ಇಂಥ ಕಡೆ ಎಲ್ಲ, ಯಾರು ಏನು ಮಾಡ್ತಾರೋ ಅಂತ.
ಹೆಂಗಿದೆ ನೋಡಿ ಕರ್ವು.
ಹ್ಞೂ
ಎಲ್ಲಿ ಫ್ಲೈಟೆಲ್ಲ ಟೇಕ್ ಆಫ್ ಆಗೋದು ಹೆಂಗೆ ಕಾಣ್ತಿದೆ ಗೊತ್ತಾ? ನೀಟಾಗಿದೆ.
ಆ ಕಡೆ ಸಿಟಿ, ಆ ಕಡೆ ಸಿಟಿ, ಬೆಟ್ಟದಿಂದ ಆಚೆ ಇನ್ನೊಂದು ಸಿಟಿ.
ಹ್ಞೂ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಕ್ಯಾಮಲ್ ಬ್ಯಾಕ್ ಮೌಂಟೇನ್. ಅದ್ರ ಪಕ್ಕ ಇರೋದೇ ಪಿಯಸ್ವಾ ಪೀಕ್, ಅದ್ರ ಪಕ್ಕ ಇರೋದೇ ಡೌನ್ ಟೌನ್. ನೋಡಿ ಡೌನ್ ಟೌನ್ ಹೆಂಗೆ ಕಾಣಿಸ್ತದೆ. ಡೌನ್ ಟೌನ್ ಹಿಂದೆ ಒಂದು ಮೌಂಟೇನ್ ಇದೆ, ಬೆಟ್ಟ ಇದೆ, ಯಾವುದು ಗೊತ್ತಿಲ್ಲ ಅದು. ಸೊ ಇದೆ ಡಾಬಿನ್ಸ್ ಲುಕೌಟ್ ಪಾಯಿಂಟ್.
ಆಗ ಬರುತ್ತೆ ನೋಡು, ಅಲ್ಲಿ ಕಾಣಿಸ್ತಾ?
ಕಾಣಿಸ್ತಾ ಇಲ್ಲ.
ಅಲ್ಲಿ ಮೌಂಟೇನ್ ಮೇಲೆ ಹೋಗ್ತಾ ಇದೆ ನೋಡಲ್ಲಿ, ಅಲ್ಲಿ ಕಾಣಿಸ್ತಾ? ಹ್ಮ್
ಕಾಣಿಸ್ತಿದ್ದು. ಇಲ್- ಇಲ್ಲೆಲ್ಲ ಕಾಣ್ತಾ ಇರ್ಲಿಲ್ಲ, ಅದ್ ಅಲ್ಲಿ ಕಾಣ್ತೆ.
ನಾವು ಅವತ್ತು ಬಂದ್ವಿ ಗೊತ್ತಾ ಫೀನಿಕ್ಸ್ಗೆ, ಅಲ್ಲಿಂದ ಇಲ್ಲಿಗೆ ಬಂದಿದೀವಿ, ಗೊತ್ತಾಯ್ತಾ?
ಹ್ಮ್.
ನೀವು?
ಎಲ್ಲಿದ್ಯಾ ಕ್ರಿಶ?
ನಾವು ಡಾಬಿನ್ಸ್ ಲುಕ್ ಇದ್ದೀವಿ.
ನೀವು ಚೆನ್ನಾಗಿದ್ಯಾ?
ಹ್ಮ್.
ಎಲ್ಲ ಕಾಣಿಸ್ತಾ ಇದೆಯಾ ಸಿಟಿ ಎಲ್ಲ?
ಓ, ಅಲ್ಲೆಲ್ಲ ಕಾಣಿಸ್ತಾ ಐತೆ.
ಹ್ಮ್.
ಹೋಗುತ್ತೆ.